ನಮ್ಮ ಸರ್ಕಾರ ಬಂದು ಕೂಡ ಇದು ಎರಡನೇ ಬಡ್ಜೆಟ್. ಒಂದು ಬಡ್ಜೆಟ್ ಬೊಮ್ಮಾಯಿ ಅವ್ರು ಮಂಡಿಸಿದ್ರು, ಅದಾದ್ಮೇಲೆ ಮೂರು ತಿಂಗಳಾದ್ಮೇಲೆ ಲೇಖಾನುದಾನ ತಗೊಂಡಿದ್ರು. ಒಂದ್ ಬಿಟ್ರೆ ಪೂರ್ಣ ಪ್ರಮಾಣದ ಬಡ್ಜೆಟ್ ಮಂಡನೆ ಮಾಡಿ ಸಿದ್ದರಾಮಯ್ಯ ಇದು ಎರಡನೇ ಬಡ್ಜೆಟ್. ಒಂದನೇ ಬಡ್ಜೆಟ್ ಅಲ್ಲಿ ಕೂಡ ನಮ್ಮ ಜಿಲ್ಲೆಗೆ ಏನು ಮಾಡೋಕ್ಕಾಗ್ಲಿಲ್ಲ, ನಮಗೂ ಕೂಡ ಅಸಮಾಧಾನ ಇತ್ತು. ಏನು ಜಿಲ್ಲೆಯಲ್ಲಿ ಜಿಲ್ಲೆ ಬಗ್ಗೆ ಏನು ಪ್ರಸ್ತಾಪ ಇರಲಿಲ್ಲ ಒಂದನೇ ಬಡ್ಜೆಟ್ ಅಲ್ಲಿ ಕೂಡ. ಈಗ ಎರಡನೇ ಬಡ್ಜೆಟ್ ಅಲ್ಲಿ ನಾವೆಲ್ಲ ಕೂಡ ಏನು ನಮ್ಮ ಹಿರಿಯರಾದಂಥ ನಜೀರ್ ಅಹಮದ್ ಸಾಹೇಬರು, ಮಂಜು ಅವರು, ನಂಜೇಗೌಡರು, ನಾವೆಲ್ಲ ಕೂಡಿ ಮುಖ್ಯಮಂತ್ರಿಗಳ ಮೇಲೆ ನಮ್ಮ ಜಿಲ್ಲೆಗೆ ಆಗ್ಬೇಕಂತ ಹಲವಾರು ಬೇಡಿಕೆಗಳು ನಾವು ಇಟ್ಟಿದ್ವಿ ಕೂಡ. ಅದರಲ್ಲಿ ಮೆಡಿಕಲ್ ಕಾಲೇಜು ಒಂದು, ಎ ಪಿ ಎಂ ಸಿ, ಮಹಾನಗರ ಪಾಲಿಕೆ ಇವೆಲ್ಲ ಕೂಡ ಬಡ್ಜೆಟ್ ಅಲ್ಲಿ ಬರೋಂಥ ಅಗತ್ಯ ಇಲ್ಲ. ಅದು ಬಡ್ಜೆಟ್ ಅಲ್ಲಿ ಯಾವಾಗ ಬರ್ತದೆ ಅಂದ್ರೆ ಎ ಪಿ ಎಂ ಸಿಗೆ ನಾವು ಜಾಗ ನಿಗದಿ ಮಾಡಿದ್ಮೇಲೆ, ನಾವು ಜಾಗನ ಎ ಪಿ ಎಂ ಸಿಗೆ ಹ್ಯಾಂಡ್ ಓವರ್ ಮಾಡಿದ್ಮೇಲೆ ಅದಕ್ಕೆ ಅಭಿವೃದ್ಧಿಗೆ ಬಡ್ಜೆಟ್ ಅಲ್ಲಿ ಪ್ರಸ್ತಾಪ ಮಾಡ್ತಾರೆ. ಅದಾದ್ಮೇಲೆ ಮಹಾನಗರ ಪಾಲಿಕೆದು ಪ್ರಸ್ತಾಪ ಮಾಡಿದ್ವಿ. ಮಹಾನಗರ ಪಾಲಿಕೆದು ಈಗಾಗಲೇ ಡಿ ಸಿ ಇಂದ ಅಕ್ರಮ್ ಪಾಷಾ ಅವರಿದ್ದಾಗ ಡಿ ಎಂ ಎಗೆ ಪ್ರಪೋಸಲ್ ಹೋಯ್ತು. ಈಗ ಡಿ ಎಂ ಎ ಇಂದ ಅರ್ಬನ್ ಯು ಡಿ ಸೆಕ್ರೆಟರಿಗೆ ಹೋಯ್ತು. ಯು ಡಿ ಸೆಕ್ರೆಟರಿಯಿಂದ ಈಗ ಆರ್ ಡಿ ಪಿ ಆರ್ಗೆ ಒಪಿನಿಯನ್ ಕೇಳಿ ಎನ್ ಒ ಸಿ ಕೇಳಿದ್ದಾರೆ ಮತ್ತು ಫೈನಾನ್ಸ್ ಅಪ್ರೂವಲ್ಗೆ ಫೈನಾನ್ಸ್ ಕಳಿಸಿದ್ರೆ ಅದು ಪ್ರಗತಿಯಲ್ಲಿದೆ. ನಾವು ಕೇಳಿದಂತ ಬೇಡಿಕೆಗಳಲ್ಲಿ ಪ್ರಮುಖವಾಗಿ ಇಂಜಿನಿಯರಿಂಗ್ ಕಾಲೇಜ್ ಕೇಳಿದ್ವಿ. ಅವತ್ತು ಇಂಜಿನಿಯರಿಂಗ್ ಕಾಲೇಜ್ ಬೇಡ, ಈಗಾಗಲೇ ಹಲವಾರು ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರತಿ ವರ್ಷ ಸುಮಾರು ಸೀಟ್ ಉಳಿದೋಗ್ತಾ ಇದೆ. ಇಂಜಿನಿಯರಿಂಗ್ ಕಾಲೇಜ್ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ, ಮೆಡಿಕಲ್ ಕಾಲೇಜ್ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿದ್ರು. ಈಗ ಮೆಡಿಕಲ್ ಕಾಲೇಜ್ ಆಗೋದ್ರಿಂದ ನೀವೆಲ್ಲ ಪ್ರಸ್ತಾಪ ಮಾಡ್ತಿದ್ರಿ, ಮೆಡಿಕಲ್ ಕಾಲೇಜು ಖಾಸಗಿ ಮತ್ತು ಸರ್ಕಾರಿ ಸಹಭಾಗಿತ್ವ ಆದ್ರೆ ಇಲ್ಲಿನ ಮಕ್ಕಳಿಗೆ ಏನಾಗ್ತಿತ್ತ ನೋಡಿ. ಒಂದು ಮೆಡಿಕಲ್ ಕಾಲೇಜ್ಗೆ ನೂರೈವತ್ತು ಸೀಟ್ ಬಂದ್ರೆ ಬಹುಶಃ ಐದರಿಂದ ಹತ್ತು ಸೀಟ್ ಕೂಡ ಕೋಲಾರ ಜಿಲ್ಲೆಯವರು ಇರೋದಿಲ್ಲ. ಅರ್ಥ ಮಾಡ್ಕೊಳ್ಳಿ ನೀವು. ಇಡೀ ರಾಜ್ಯದ ಒಂದು ಏನು ಸೆಲೆಕ್ಷನ್ಸ್ ಆಗೋದು ಕೆ ಇ ಅಲ್ಲಿ ಇಡೀ ರಾಜ್ಯದ ಬೇರೆ ಬೇರೆ ಎಲ್ಲ ಮಕ್ಕಳು ಇಲ್ಲಿಗೆ ಬರ್ತಾರೆ, ಇಲ್ಲಿ ಓದ್ಕೊಂಡು ಹೋಗ್ತಾರೆ. ಇಲ್ಲಿ ನಮಗೆ ಮೆಡಿಕಲ್ ಕಾಲೇಜ್ ಬರೋದ್ರಿಂದ ಏನು ಪ್ರಮುಖವಾಗಿ ನಮ್ಮ ಜಿಲ್ಲೆಗೆ ಪ್ರಯೋಜನ ಆಗ್ತದೆ ಅಂದ್ರೆ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಬರ್ತದೆ. ಆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂದ್ರೆ ಅಲ್ಲಿ ಎಲ್ಲ ವಿಭಾಗದ ಸರ್ಜನ್ಸ್ ಇರ್ತಾರೆ, ಸುಮಾರು ಅರವತ್ತು ಸರ್ಜನ್ಸ್ ಇರ್ತಾರೆ. ಇವತ್ತು ನಾನ್ನೂರ ಐವತ್ತು ಬೆಡ್ ಇರೋದು ಎಂಟುನೂರು ಬೆಡ್ ಆಗ್ತದೆ ಹಾಸ್ಪಿಟ್ಲು. ಇದರಿಂದ ಏನಾಗ್ತದೆ, ಜನಸಾಮಾನ್ಯರಿಗೆ ಏನು ನಾವು ಬೆಂಗಳೂರಿಗೆ ಹೋಗ್ತಕ್ಕಂಥದ್ರ ಮೇಲೆ ಇದು ತಪ್ಪೋಗ್ತದೆ ಅರ್ಥ. ಅದು ಬಿಟ್ರೆ ಮೆಡಿಕಲ್ ಕಾಲೇಜಿಂದ ಸಂಪೂರ್ಣವಾಗಿ ನಮ್ಮ ಜಿಲ್ಲೆಗೆ ಉಪಯೋಗ ಆಗ್ತದೆ ಅಂತ ನೀವೇನಾದ್ರೂ ತಪ್ಪು ತಿಳ್ಕೊಂಡಿದ್ರೆ ಅದು ತಪ್ಪು. ಅದು ಕೂಡ ಒಂದು ಮೆಡಿಕಲ್ ಕಾಲೇಜ್ ಅಂದ್ರೆ ಕೋಲಾರದವರೇ ಅಲ್ಲಿ ಓದ್ತಾರೆ ಮಕ್ಕಳು, ಎಲ್ಲ ಮಕ್ಕಳು ಓದ್ತಾರೆ. ಈಗ ನಜೀರ್ ಅಹಮದ್ ಸಾಹೇಬ್ ಹೇಳ್ದಂಗೆ ಏನು ಗೌರ್ಮೆಂಟ್ ಕಾಲೇಜಸ್ ಅಲ್ಲಿ ಫೀಸಸ್ ಇರ್ತದೆ, ಸೇಮ್ ಫೀಸಸ್ ಇಲ್ಲೂ ಇರ್ತದೆ. ಪಿ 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 ಮಾಡಲ್ ಅಲ್ಲಿ ಮಾಡಿದ್ದು ಕೂಡ ಇದು ಕೇಂದ್ರದ ನೀತಿ ಆಯೋಗದ ಸೂಚನೆಯ ಆಧಾರದ ಮೇಲೆ ಏನು ನಮ್ಮ ಪ್ಲಾನಿಂಗ್ ಕಮಿಷನ್ ಇತ್ತು, ಆ ಪ್ಲಾನಿಂಗ್ ಕಮಿಷನ್ ಅನ್ನ ಅಬಾಲಿಷ್ ಮಾಡಿ ಮೋದಿಯವರು ಬಂದ ಮೇಲೆ ನೀತಿ ಆಯೋಗ ಮಾಡಿದ್ದಾರೆ. ಆ ನೀತಿ ಆಯೋಗ ರಾಜ್ಯ ಸರ್ಕಾರಗಳ ಮೇಲೆ, ಕೇಂದ್ರ ಸರ್ಕಾರಗಳ ಮೇಲೆ ಏನು ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು ಅಂತೇಳಿ ಒತ್ತಡಗಳಿದ್ವು, ಅದನ್ನ ಅವರು ಪರಿಶೀಲನೆ ಮಾಡಿ ಎಲ್ಲಾ ಕಡೆ ಸರ್ಕಾರಿ ಮೆಡಿಕಲ್ ಕಾಲೇಜಸ್ ಮಾಡಕ್ ಆಗೋದಿಲ್ಲ, ಸರ್ಕಾರದಿಂದಲೇ ಮಾಡಕ್ ಆಗೋದಿಲ್ಲ, ಹಂಗಾಗಿ ಸರ್ಕಾರ ಮತ್ತು ಖಾಸಗಿ ಸಹಭಾಗಿತ್ವದಲ್ಲಿ ಮಾಡಿದ್ರೆ ಅದು ಸರ್ಕಾರದ್ದೇ ಕಣ್ ಕಂಟ್ರೋಲ್ ಅಲ್ಲಿ ಇರ್ತದೆ. ಮತ್ತೆ ಅವ್ರು ಮೂವತ್ಮೂರು ವರ್ಷ ಆದ್ಮೇಲೆ ಸರ್ಕಾರಕ್ಕೆ ಬಿಟ್ಟು ಹೋಗ್ತಾರೆ.
ಮೂವತ್ಮೂರು ವರ್ಷ ಆದ್ಮೇಲೆ ಅವರು ಸರ್ಕಾರಕ್ಕೆ ಬಿಟ್ಟು ಹೋಗ್ಬೇಕು, ಅದು ಕಂಡೀಷನ್ಸ್ ಇರುತ್ತೆ, ಎಂ ಒ ಇದೆ. ಈಗೇನು ಸರ್ಕಾರದಿಂದ ಒಂದು ಹಾಸ್ಪಿಟಲ್ ಕೊಡ್ತಾರೆ, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲು, ಅದ್ರ ಜೊತೆಗೆ ಜಮೀನ್ ಕೊಡ್ತಾರೆ, ಅದ್ರ ಜೊತೆಗೆ ಲೈಸೆನ್ಸು, ಇನ್ನೊಂದು ಅದಕ್ಕೆ ಬೇಕಾದಂತ ಎಲ್ಲಾ ಸವಲತ್ತುಗಳನ್ನ ಸರ್ಕಾರದಿಂದ ಮಾಡ್ತಾರೆ. ಅವ್ರೇನ್ ಇನ್ವೆಸ್ಟ್ ಮಾಡ್ತಾರೆ? ಬಿಲ್ಡಿಂಗ್ಸು, ಅಕಾಡೆಮಿಕ್ ಸೆಕ್ಷನ್ ಮತ್ತೆ ಕ್ವಾರ್ಟರ್ಸು ಮತ್ತೆ ಹಾಸ್ಟೆಲ್, ಇವು ಅವ್ರು ಇನ್ವೆಸ್ಟ್ ಮಾಡ್ತಾರೆ. ಅವ್ರು ಇನ್ವೆಸ್ಟ್ ಮಾಡ್ತಾರೆ ಅಂತೇಳಿ ಅವ್ರಿಗೇನು ಅವ್ರಿಗೂ ಕೂಡ ಶೇರ್ ಇರ್ತದೆ, ಇಲ್ಲ ಅಂತಲ್ಲ. ಈ ಸೀಟ್ ಅಲಾಟ್ಮೆಂಟ್ಸ್ ಅಲ್ಲಿ ಸರ್ಕಾರ ಮತ್ತು ಅವರಿಬ್ರು ಮಧ್ಯೆನೂ ಇರ್ತದೆ. ಒಳ್ಳೆ ಒಳ್ಳೆ ಹಾಸ್ಪಿಟಲ್ ಬರ್ತದೆ. ಅದಾದ್ಮೇಲೆ ಮೂವತ್ಮೂರು ವರ್ಷ ಆದ್ಮೇಲೆ ಅವ್ರು ಬಿಟ್ಟು ಹೋಗ್ತಾರೆ. ಇದು ಈಗಾಗಲೇ ಈ ಪ್ರಯೋಗನ ಬೇರೆ ಬೇರೆ ರಾಜ್ಯಗಳೆಲ್ಲ ಮಾಡಿ ಸಕ್ಸಸ್ ಆಗಿದ್ದಾರೆ. ಬೇಕಾದ್ರೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿ, ವೆಸ್ಟ್ ಬೆಂಗಾಲ್ ಅಲ್ಲಿ ಫಸ್ಟ್ ಪಿ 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 ಮಾಡಲ್ ಆಗಿರೋದು. ಅಲ್ಲೇನು ವೆಸ್ಟ್ ಬೆಂಗಾಲ್ ಅಲ್ಲಿ ಇಪ್ಪತ್ತೊಂದರಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ, ಗುಜರಾತ್ ಅಲ್ಲಿ ಸುಮಾರು ಎಂಟು ಕಾಲೇಜ್ ಆಗ್ತಾ ಇದೆ, ಯು ಪಿ ಅಲ್ಲಿ ಆಗ್ತಾ ಇದೆ, ಆಂಧ್ರ ಪ್ರದೇಶದಲ್ಲಿ ಆಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ಇದು ಮೊದಲನೇ ಕಾಲೇಜು. ಮೊದಲೆಲ್ಲ ಏನಿತ್ತು, ಸರ್ಕಾರಿ ಕಾಲೇಜು, ಖಾಸಗಿ ಕಾಲೇಜು, ಎರಡೇ ತರ ಇದ್ದಿದ್ದು. ಒಂದು ಸರ್ಕಾರಿ, ಇನ್ನೊಂದು ಖಾಸಗಿ. ಇದು ಸರ್ಕಾರಿ ಮತ್ತು ಖಾಸಗಿಯ ಸಹಭಾಗಿತ್ವದಲ್ಲಾಗತ್ತದು. ಆಮೇಲೆ ಮೂವತ್ಮೂರು ವರ್ಷ ಆದ್ಮೇಲೆ ಸರ್ಕಾರಕ್ಕೂ ಬಿಟ್ಟು ಹೋಗ್ತದೆ.